ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಇದು ಅಪ್ಪ ಬಸವಣ್ಣವರು ಹೇಳಿದಂಥ ಮಾತು. ನಿಜಕ್ಕೂ ಇದು ವೈಜ್ಞಾನಿಕವಾಗಿಯೂ ಸತ್ಯ ಕೂಡ. ದೇವಾಲಯಗಳಿಂದ, ದೇವಸ್ಥಾನಗಳಿಂದ, ದೇವರುಗಳಿಂದ ನಮ್ಮ ಸಮಾಜದಲ್ಲಿ ಎಷ್ಟೊಂದು ರೀತಿಯ ಮೌಢ್ಯಗಳು ಹಬ್ಬಿವೆ ಅಂತ ಅನ್ನೋದನ್ನ ನೀವು ಚೆನ್ನಾಗಿ ಆಲೋಚನೆ ಮಾಡುವವರಾಗಿದ್ದರೆ ನಿಮಗೆ ಖಚಿತವಾಗಿ ಗೊತ್ತಾಗ್ತದೆ. ಆದರೆ ಆಲೋಚನೆ ಮಾಡುವ ಶಕ್ತಿ ನಮ್ಮಲ್ಲಿ ಇಲ್ಲದೇ ಇರುವುದರಿಂದ ಸಹಜವಾಗಿ ಆ ದೇವಾಲಯಗಳ ಬಗ್ಗೆ, ದೇವರ ಬಗ್ಗೆ ನಮಗೆ ಆಕರ್ಷಣೆ ಉಂಟಾಗ್ತಿದೆ. ದೇವರ ದರ್ಶನಕ್ಕಾಗಿ ನೂಕು ನುಗ್ಗಲ ಉಂಟಾಗಿ ಎಷ್ಟೋ ಜನ ಉಸಿರುಗಟ್ಟಿ ಸತ್ತದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿನಮಾನಗಳಲ್ಲೂ ಸಹಿತ ದೇವರನ್ನ ನೋಡಬೇಕು, ದೇವರನ್ನ ನೋಡಬೇಕು ಅಂತಕ್ಕಂಥ ತಹತ ನಮಗೆ ಇದೆ. ಆದರೆ ಈ ದೇವರು ಎಲ್ಲಿದ್ದಾನೆ ಅಂತಕ್ಕಂಥ ಪರಿಕಲ್ಪನೆ ನಮಗಿಲ್ಲ. ಯಾರೋ ಹೇಳಿಬಿಟ್ರು, ಯಾರೋ ಏನೇರು ಪುರೋಹಿತರು ಹೇಳಿಬಿಟ್ರು, ನಾವು ದೇವಸ್ಥಾನಕ್ಕೆ ನೋಡ್ಲಿಕ್ಕೆ ಹೋಗಕ್ಕೆ ಶುರು ಮಾಡಿದ್ವಿ. ದೇವರು ನಿಜಕ್ಕೂ ಅಲ್ಲೇ ಇದ್ದಾನಂತ ಹೇಳಿದವರು ಯಾರು? ಇದನ್ನ ನಾವು ಸುಮ್ಮನೆ ವಿಚಾರ ಕೂಡ ನಾವು ಮಾಡೋದಿಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಕೂಡ ನಾವು ಕೇಳುವುದಿಲ್ಲ. ದೇವರು ಇದ್ದಾನಂತೆ ಬಹಳ ಜನ ಹೋಗ್ತಾ ಇದ್ದಾರೆ, ನಾವು ಹೋಗ್ತಾ ಇದ್ದೀವಿ ಅಷ್ಟೇ. ಅದಕ್ಕೆ ಹೇಳಿದ್ರು ಶರಣರು, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ. ಎಂಥ ಪರಿಕಲ್ಪನೆ ನೋಡಿ. ಈ ಪರಿಕಲ್ಪನೆಯನ್ನು ಬಿಟ್ಟು ಕೇವಲ ಒಂದು ಗುಡಿಯಲ್ಲಿ ದೇವರನ್ನು ಹುಡುಕ್ತಾ ಹೋಗ್ತಾ ಇದ್ವಲ್ಲ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಡೀ ಜಗತ್ತಿನ ವಿರಾಟ್ ರೂಪ ಸ್ವರೂಪ ಇದೆಯಲ್ಲ, ಅದನ್ನು ಮೀರಿದಂಥದ್ದು ಅದರ ಪ್ರತಿಕೃತಿ ಇಷ್ಟಲಿಂಗ ಅಂತಕ್ಕಂಥ ಪರಿಕಲ್ಪನೆ ಕೂಡ ಅವರು ಶರಣರು ಒದಗಿಸಿಕೊಟ್ರು. ಹಾಗಾಗಿ ನಿನ್ನ ಇಷ್ಟದ ಲಿಂಗ ಇದು ಕಷ್ಟದ ಲಿಂಗ ಅಲ್ಲ, ಈ ಲಿಂಗವನ್ನು ಬಿಟ್ಟು ಇನ್ನೊಂದು ಕಡೆ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣಿರು, ನಂಬಬಲ್ಲ ಭಕ್ತನಿಗೆ ದೇವನೊಬ್ಬ ಕಾಣಿರು, ಇಬ್ಬರೆಂಬುದು ಖುಷಿ ನೋಡ ಅಂತ ಹೇಳಿದ್ರು. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ದೇವನೊಬ್ಬ ಕಾಣಿರು, ಇಬ್ಬರೆಂಬುದು ಹುಸಿ ನೋಡ ಅಂತ ಹೇಳಿದ್ರು. ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಣ್ಣಿರು, ನಂಬಬಲ್ಲ ಭಕ್ತಂಗೆ ದೇವನೊಬ್ಬ ಕಾಣಿರು. ಆದರೆ ದೇವರನ್ನ ಹುಡುಕ್ಯಂತ ಹೋಗ್ತಕ್ಕಂಥ ದಿನಮಾನಗಳಲ್ಲಿ ಇವತ್ತು ನಾವಿದ್ದೇವೆ. ದೇವರು ಹುಡುಕಾಡಿದ್ರೆ ಸಿಗ್ಲಿಕ್ಕೆ ಸಾಧ್ಯನಾ? ದೇವಸ್ಥಾನದಲ್ಲಿ ಹೋಗಿ ಒಂದು ದಿನ ಒಂದು ಕ್ಷಣ ದರ್ಶನ ಮಾಡ್ಕೊಂಡ್ಬಿಟ್ರೆ ಎಲ್ಲವೂ ಪರಿಹಾರ ಆಗ್ತವ? ಸಾಧ್ಯ ಇಲ್ಲ. ಆದರೂ ಆ ಭ್ರಮೆಗೆ ಬಿದ್ದು ಆ ಭ್ರಾಂತಿಯಲ್ಲಿ ನಾವು ಓಡಾಡ್ತಾ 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 ಇದ್ದೇವೆ ನಾವೆಲ್ಲ. ಒಂದು ಮಾತು, ದೇವರ ದರ್ಶನದಿಂದ ಏನೆಲ್ಲವೂ ಸಾಧ್ಯ ಅನ್ನುವಾಗಿದ್ದರೆ ದೇವಸ್ಥಾನದೊಳಗೆ ನಿತ್ಯ ಅರ್ಚಕೆ ಇರೋದು ಯಾರು? ದೇವರನ್ನ ತೊಳೆಯುವನವನೇ, ಅದನ್ನು ಸಜ್ಜುಗೊಳಿಸುವವನೇ, ಮುಖಕ್ಕೆ ಏನು ಬೇಕಾದಂಥ ವಜ್ರ ವೈಡೂರ್ಯಗಳನ್ನು ತೊಡಿಸುವವನನ್ನೇ, ಬಟ್ಟೆ ತೊಡಿಸುವವನವನೇ, ಆ ಮುಖಕ್ಕೆ ಮಂಗಳಾರತಿ ಎತ್ತವನು ಅವನೇ, ಹೂಗಳನ್ನು ಇಡವನವನೇ, ಅಲಂಕಾರ ಮಾಡುವನವನೇ. ಆತನ ಬಡತನ ಯಾಕೆ ಹೋಗಿಲ್ಲ?
ನಾವು ಯಾರೋ ದರ್ಶನಕ್ಕೆ ಹೋದಂಥ ವ್ಯಕ್ತಿಗಳ ಮುಂದೆ ತಟ್ಟೆಯನ್ನು ಯಾಕೆ ಇಡ್ತಾನೆ? ದೇವಸ್ಥಾನದಲ್ಲಿ ಹುಂಡೆಗಳಿರುವುದು ಏತಕ್ಕಾಗಿ? ಕಾಣಿಕೆ ಕೊಟ್ರೆ ಅಂತ ಹೇಳೋದು ಯಾಕೆ? ಆ ಅಭಿಷೇಕಕ್ಕಿಷ್ಟು, ಈ ಅಭಿಷೇಕಕ್ಕಿಷ್ಟು, ಆ ಪೂಜೆಗಿಷ್ಟು, ಈ ಪೂಜೆಗಿಷ್ಟು ಅಂತಕ್ಕಂಥ ಭಾವನೆಗಳನ್ನು ನಮ್ಮೊಳಗಡೆ ಹಾಕಿ ಸುಲಿಗೆ ಮಾಡುವುದು ಏತಕ್ಕಾಗಿ? ದೇವರು ಅಲ್ಲಿದ್ದರೆ ಆತನ ಹತ್ರ ಇಸ್ಕೊಳ್ಬೇಕಾಗಿತ್ತಲ್ಲ, ಸಾಧ್ಯವಿಲ್ಲ. ಆ ದೇವರು ಕೊಡುವುದಿಲ್ಲ. ನಾವು ಕಲ್ಪಿಸಿಕೊಂಡ ದೇವರುಗಳು, ನಾವು ರೂಪಿಸಿಕೊಂಡ ದೇವರುಗಳು, ನಾವು ಅವು ನಮ್ಮಂತೆ. ಆ ದೇವರು ನಿರ್ಜೀವ, ಸಜೀವವಾದ ವ್ಯಕ್ತಿಗಳಲ್ಲಿ ದೇವರನ್ನು ಹುಡುಕೋದು ನಾವು ಬಿಟ್ಟಿದ್ದೇವೆ. ಇಲ್ಲದ ದೇವರನ್ನು ನಾವು ಹುಡುಕ್ತಾ ಇದ್ದೇವೆ ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿರೋದು ನಿರ್ಜೀವ ದೇವರು, ಸಜೀವ ದೇವರು ಅಲ್ವೇ ಅಲ್ವ. ಸಜೀವ ಇರುವ ವ್ಯಕ್ತಿಗಳ ಜೊತೆ ನಾವು ಒಡನಾಟ ಮಾಡಿದ್ರೆ, ಸಂಬಂಧ ಬೆಳೆಸಿದ್ರೆ, ಪ್ರೀತಿ ವಿಶ್ವಾಸಗಳಿಂದ ಅವರ ಜೊತೆ ಬೆರೆತರೆ ಏನೆಲ್ಲ ಉಂಟು. ಅದೇ ಪ್ರೀತಿ ವಿಶ್ವಾಸಗಳನ್ನು ನಾವು ಮರೆತಿದ್ದೇವೆ, ಸ್ನೇಹಗಳನ್ನು ಮರೆತಿದ್ದೇವೆ, ಆತ್ಮೀಯತನ್ನು ಮರೆತಿದ್ದೇವೆ, ಅಂತಃಕರಣವನ್ನು ಮರೆತಿದ್ದೇವೆ. ನಾವು ದೇವರಿಗೆ ಕೊಪ್ಪರಿಗಟ್ಟಲೆ ದುಡ್ಡು ಕೊಡಲಿಕ್ಕೆ ರೆಡಿ ಇದ್ದೇವೆ. ಹಿಂದೊಮ್ಮೆ ಏನಾಯಿತು? ಚಿನ್ನದ ಕಿರೀಟ, ಎಷ್ಟೋ ನೂರು ಕೋಟಿ ರೂಪಾಯಿದ ಚಿನ್ನದ ಕಿರೀಟ ಕೊಟ್ಟಂತಹ ಒಬ್ಬ ರಾಜಕಾರಣಿ ಎಲ್ಲಿಗೆ ಹೋಗಬೇಕಾಯಿತು? ಕೊನೆಗೆ ಚಂಚಲಗೂಡ ಜೈಲಿನಲ್ಲಿ ಬಿದ್ದು ಆತ ಆ ಬೆಳ್ಳಿಯ ತಾಟನ್ನು ಇಟ್ಕೊಂಡು ಉಣ್ಬೇಕಾಯ್ತಲ್ಲ. ಇದಕ್ಕೆ ಕಾರಣನೂ ದೇವರನ್ನು ನೋಡುವೆ ಸಾಧ್ಯ ಇಲ್ಲವಲ್ಲ. ಹಾಗಾಗಿ ದೇವರಿಗೆ ನೀವು ಏನು ಕೊಡ್ಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಆದರೂ ಕೂಡ ದೇವಾಲಯಗಳು ತಲೆ ಎತ್ತನೇ ಇವೆ, ಬೆಳಿತಾನೇ ಇವೆ. ಇನ್ನೊಂದು ಸಂದರ್ಭ ಇತ್ತು, ದೇವಸ್ಥಾನಗಳು ಉಂಟಾದ್ದೇಕೆಂತ ಪೆರಿಯಾರ್ ಅವರು ಒಂದು ಪುಸ್ತಕ ಬರುತ್ತಾರೆ, ಬಹಳ ಅದ್ಭುತವಾದ ಪುಸ್ತಕ. ಇಲ್ಲಿ ಕೆಲವು ಸಂಗತಿಗಳನ್ನ ನಿಮಗೆ ನಾ ಹೇಳಲೇಬೇಕಾಗಿದೆ. ಇಡೀ ಜಗತ್ತಿನಲ್ಲೇ ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳಿವೆ. ಅದರಲ್ಲೂ ದಕ್ಷಿಣ ಕನ್ನಡದಲ್ಲಂತೂ, ದಕ್ಷಿಣ ಭಾರತದಲ್ಲಂತೂ ವಿಪರೀತವಾದ ದೇವಾಲಯಗಳು. ಅಂದಿನ ಸಂದರ್ಭದಲ್ಲಿ ರಾಜ ಅಧಿಕಾರವನ್ನು ನಡೆಸ್ತಿದ್ನಲ್ಲ, ರಾಜ ಅಧಿಕಾರವನ್ನು ನಡೆಸಲಿಕ್ಕೆ ಆತನ ಬೊಕ್ಕಸ ಸದಾ ತುಂಬಿರಲೇಬೇಕೆಂಬ ಕಾರಣಕ್ಕಾಗಿ ದೇವಸ್ಥಾನಗಳು ಹುಟ್ಟಾಕ್ತಿದ್ರಂತೆ. ಹೀಗೆ ಮದ್ಯದ ಅಂಗಡಿಗಳಿಗೆ ಲೈಸೆನ್ಸ್ ಕೊಡ್ತಾರೆ ನೋಡಿ, ಸರ್ಕಾರ ತನ್ನ ಆದಾಯವನ್ನು ಹೆಚ್ಚಿಸಲಿಕ್ಕೆ ಮದ್ಯದ ಅಂಗಡಿಗಳಿಗೆ ಹೇಗೆ ಲೈಸೆನ್ಸ್ ಕೊಡ್ತಿದ್ರು, ಹಿಂದೊಮ್ಮೆ ದೇವಸ್ಥಾನಗಳು ಕೂಡ ನಿರ್ಮಾಣ ಆಗ್ಬೇಕಾದ್ರೆ ರಾಜರ ಅಪ್ಪಣೆಯನ್ನ ಪಡಿಬೇಕಾಗಿತ್ತು. ರಾಜರ ಅಪ್ಪಣೆಯನ್ನ ಪಡೆದ ನಂತರ ದೇವಸ್ಥಾನಗಳು ನಿರ್ಮಾಣ ಆಗ್ತಿದ್ವು. ಕೆಲವು ಸರ್ಕಾರಿ ದೇವಸ್ಥಾನಗಳಿದ್ವು, ಅಲ್ಲಿರ್ತಕ್ಕಂಥ ಬೊಕ್ಕಸಕ್ಕೆ 50% ಅಮೌಂಟನ್ನು ಅದನ್ನು ಬಂದಂತಹ ಹಣ ಸೀದಾ ನೇರವಾಗಿ ಆ ರಾಜನ ಖಜಾನೆಗೆ ಹೋಗ್ತಿತ್ತು. ಈ ಖಜಾನೆಗೆ ಹೋಗುವ ಕಾರಣಕ್ಕಾಗಿ ರಾಜ ಅವುಗಳನ್ನು ಬೆಳೆಸಿದ ಮತ್ತು ಪೋಷಿಸಿದ. ಈ ನೆಪ ಇವುಗಳನ್ನ ಮುಂದಿಟ್ಟುಕೊಂಡು ಪುರೋಹಿತರು ನಮ್ಮನ್ನ ಸುಲಿಗೆ ಮಾಡುತ್ತಿದ್ರು. ಪುರೋಹಿತರು ಮತ್ತು ರಾಜಶಾಹಿ ಎರಡು ವ್ಯವಸ್ಥೆ ಎರಡೂ ಜೊತೆ ಜೊತೆಗೂಡಿ ಹೋಗಿರೋದ್ರಿಂದ ನಮ್ಮ ಭಾರತಾದ್ಯಂತ ಬಹುತೇಕ ದೇವಾಲಯಗಳು ನಿರ್ಮಾಣ ಆದವು ಅಂತ ಹೇಳಲಿಕ್ಕೆ ತಪ್ಪೇನಾಗೋದಿಲ್ಲ. ಈ ಮಾತು ಸುಳ್ಳಂತ ತಳ್ಳಿ ಹಾಕಲಿಕ್ಕೆ ಬರೋದಿಲ್ಲ.
ಒಂದೊಂದ್ಸಲ ನೋಡಿ, ಇವತ್ತಿನ ದಿನಮಾನಗಳಲ್ಲೂ ಕೂಡ ಉದ್ಭವ ದೇವರುಗಳನ್ನ ಕಾಣಿಸಿಕೊಡ್ತೇವೆ. ಬಿ.ವಿ. ವೈಕುಂಠರಾಜ್ ಅವರು ಉದ್ಭವ ಅಂತ ಒಂದು ಕಾದಂಬರಿ ಬರೆದ್ರು, ಅನಂತನಾಗ್ ಅವರು ನಟಿಸಿದ್ರು. ತನ್ನ ಸ್ವಾರ್ಥಕ್ಕಾಗಿ ಆ ಜಾಗವನ್ನು ಕಬ್ಜಾ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಅಲ್ಲಿ ದೇವರು ಹುಟ್ಟುಕೊಳ್ತಾನೆ. ಆ ದೇವರ ಸುತ್ತ ಒಂದು ಕಮಿಟಿ ಹುಟ್ಟುಕೊಳ್ತದೆ, ಅಲ್ಲಿ ಒಬ್ಬ ಅಧ್ಯಕ್ಷನಾಗ್ತಾನೆ. ಆತ ತನ್ನ ರಾಜಕೀಯ ಬೇಳೆಯನ್ನು ಹೇಗೆ ಬೇಯಿಸ್ತಾನೆ ಅಂತ ಅನ್ನೋದಕ್ಕೆ ಉದ್ಭವ ಸಿನಿಮಾ ಸಾಕ್ಷಿಯಾಗಿತ್ತು. ಈಗ ಆವತ್ತಿನ ಸಂದರ್ಭದಲ್ಲೂ ಕೂಡ ಉದ್ಭವ ಮೂರ್ತಿಗಳಾಗ್ತಿದ್ವು. ಜನರನ್ನ ಭಾವನಾತ್ಮಕ ವಿಷಯದ ಮೂಲಕ ಹಿಡಿದಿಟ್ಟು ಅವರ ರಾಜನ ಆಳ್ವಿಕೆ ಕಡೆ ದೃಷ್ಟಿ ಹಾಯದ ಹಾಗೆ ನೋಡಿಕೊಳ್ಬೇಕಂದ್ರೆ ಉದ್ಭವ ದೇವತೆಗಳನ್ನ ಆಗಾಗ ರಾಜನೇ ಸೃಷ್ಟಿ ಮಾಡ್ತಿದ್ದ ಅಂತಕ್ಕಂಥ ಮಾತನ್ನ ಅವತ್ತು ಆ ಕೃತಿಯಲ್ಲಿ ಬರೆಯಲಾಗಿದೆ. ಹಲವಾರು ರೋಗ ರುಜಿನಗಳು ಬರುತ್ತೆ ಮನುಷ್ಯನಿಗೆ. ಕಾಯಿಲೆಗಳಿಲ್ಲದ ಮನುಷ್ಯ ಯಾರು ಇದ್ದಾನೆ? ಕಾಯಿಲೆಗಳು ದೇಹ ಇರ್ತಕ್ಕಂಥ ಮನುಷ್ಯನಿಗೆ ಕಾಯಿಲೆಗಳು ಸಹಜ. ಕಾಯಿಲೆಗಳು ಬಂದಾಗ ಇದು ದೇವರದ ನಮ್ಮ ಮೇಲೆ ಆತ ಸಿಟ್ಟಾಗಿದ್ದಾನೆ, ಆ ಕಾರಣಕ್ಕಾಗಿ ಕಾಯಿಲೆಗಳು ಉಂಟಾಗ್ತವೆ. ಇದರ ಪರಿಣಾಮ ಏನಂದ್ರೆ ದೇವರಿಗೆ ಬೇಡಿಕೊಳ್ಳೋದು, ಹರಕೆ ಬರುವುದು, ರಥೋತ್ಸವ ಮಾಡುವುದು, ಈ ಮೂಲಕ ಕೂಡ ಹಣ ಸಂಗ್ರಹವನ್ನ ಮಾಡಬೇಕು ಅಂತಕ್ಕಂಥದ್ದು ಒಂದು ಅವಶ್ಯಕ ಟಿಪ್ಪಣಿಯಾಗಿತ್ತಂತೆ. ನೋಡಿ, ಅವತ್ತು ಈ ದೇವಸ್ಥಾನದ ತೀರ್ಥ ಶುರು ಆಯ್ತಲ್ಲ, ಈ ತೀರ್ಥ ಕೂಡ ಆರಂಭದ ದಿನಗಳಲ್ಲಿ ಇದ್ದಂಥದ್ದು. ಅದಕ್ಕೆ ಇದೆಲ್ಲ ಕಂಡೆ ಅಂಬಿಗರ ಚೌಡ ಹೇಳ್ತಾನೆ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ, ಇವು ಹೌದೆಂಬವನ ಬಾಯ ಮೇಲೆ ಅರ್ಧಮಣ ಪಾದರಕ್ಷೆ ತಕ್ಕೊಂಡು ಲಡಲಡನೆ ಹೊಡೆಯುವನೆಂದಾತ ನಮ್ಮ ಅಂಬಿಗರ ಚೌಡ ಅಂತ ಹೇಳ್ತಾರೆ. ಈ ತೀರ್ಥದಲ್ಲಿ ಆಗ ಮೈ ಮರೆಸ್ತಕ್ಕಂಥ ಔಷಧವನ್ನು ಬೆರೆತಿದ್ರಂತೆ. ಆ ಮತ್ತಿನಲ್ಲಿ ಆ ಮನುಷ್ಯ ಮತ್ತೆ ಮತ್ತೆ ಅಲ್ಲಿಗೆ ಬರ್ತಿದ್ದಂತೆ. ಫ್ರೆಂಚ್ ಒಬ್ಬ ಪಾದ್ರಿ ಹೇಳ್ತಕ್ಕಂಥ ಮಾತಿದೆ, ಹಾರುವನು ತನ್ನ ಸ್ವಾರ್ಥಕ್ಕಾಗಿ, ಆರ್ಥಿಕ ಗಳಿಕೆಗಾಗಿ ದೇವಸ್ಥಾನದಲ್ಲಿ ಯಾವ ತಂತ್ರವನ್ನು ಬೇಕಾದರೂ ಮಾಡಿಯಾನು ಅಂತ. ಈ ತಂತ್ರವನ್ನ ತನ್ನ ಗಳಿಕೆಗೆ ಆತ ಉಪಯೋಗ ಮಾಡಿಕೊಂಡ. ಆದರೆ ಇದರ ಹಿನ್ನೆಲೆ ಗೊತ್ತಿಲ್ಲದಂಥ ನಾವುಗಳು ದುಡು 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 ಅಂತ ಒಂದು ಆಡಿದ ಒಂದು ಕುರಿ ಹಿಂದೆ ಮತ್ತೊಂದು ಕುರಿ ಹೋದಂತೆ ನಾವು ಹೋಗ್ತಾ ಇದ್ದೇವೆ. ಅವಾಗೂ ಕೂಡ ಹಬ್ಬಿಸಿದ್ರಂತೆ ಸುದ್ದಿಗಳನ್ನ. ರಾಜನ ವನದಲ್ಲಿ ಒಂದು ಮರದಲ್ಲಿ ದೊಡ್ಡ ಕಾಯಿ ಬಿಟ್ಟಿದೆ, ಮತ್ತು ಒಂದು ಘಮಘಮಿಸುವ ಹೂ ಬಂದಿದೆ, ಮತ್ತು ತನ್ನಿಂದ ಸಣ್ಣದಿರುವಾಗಲೇ ಅದು ಹಣ್ಣಾಗಿದೆ ಅಂತಕ್ಕಂಥ ರೋಮರ್ಗಳನ್ನು ಹಬ್ಬಿಸಿಬಿಡೋದು. ಆ ಮೂಲಕ ಜನ ದಾಂಗುಡಿಟ್ಟು ಆ ಕಡೆ ಹೋಗುವಂತೆ ನೋಡಿಕೊಳ್ಳೋದು, ಅದಕ್ಕೆ ಟ್ಯಾಕ್ಸ್ ಅನ್ನ ಇಡೋದು. ಇವುಗಳ ಮೂಲಕ ಕೂಡ ಕರ ವಸೂಲಿ ಸಾಧ್ಯ ಅಂತಕ್ಕಂಥ ಅಂಶವನ್ನ ಅವತ್ತಿನ ಪುರೋಹಿತರು ಮತ್ತು ರಾಜರು ಇಬ್ಬರೂ ಕೂಡ ಜನಸಾಮಾನ್ಯನಿಗೆ ಮೋಸ ಮಾಡಿದರು. ಆಮೇಲೆ ಈ ರಾಜ ಮೇಲೆ ಎಲ್ಲ ದೇವಸ್ಥಾನಗಳ ಗೋಪುರಗಳನ್ನು ಕಟ್ಟಿದ್ದಲ್ಲ, ಯಾಕೆ ಗೊತ್ತಾ? ಅವತ್ತು ಚಾತುರ್ವರ್ಣ ವ್ಯವಸ್ಥೆ ಇತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣರಿಗೆ ಹೊರತುಪಡಿಸಿ ಉಳಿಕೆದರೆ ಯಾರಿಗೂ ಕೂಡ ದೇವಸ್ಥಾನಕ್ಕೆ ಹೋಗುವ ಹಕ್ಕಿರಲಿಲ್ಲ. ಆ ಕಾರಣಕ್ಕಾಗಿ ಅವರ ದರ್ಶನಕ್ಕಾಗಿ ದೂರದಿಂದ ದರ್ಶನ ಮಾಡಿ ಕೈ ಮುಗಿಯುವ ಸಲುವಾಗಿ ಆ ದೇವಸ್ಥಾನಗಳ ಮೇಲಿರ್ತಕ್ಕಂಥ ರಾಜಗೋಪುರವನ್ನು ನಿರ್ಮಾಣ ಮಾಡಿದಂತೆ.
ಮತ್ತು ಈ ಕೆಲವು ದೇವಸ್ಥಾನಗಳನ್ನ ನೋಡ್ರಿ, ಆ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಸುತ್ತಮುತ್ತ ನೋಡಿದ್ರೆ ಬೇಲೂರು, ಹಳೆಬೀಡು ದೇವಸ್ಥಾನಗಳು ನೋಡಿದ್ರೆ ಲೈಂಗಿಕ ಶಿಲ್ಪಗಳನ್ನು ಕಾಣ್ತೀವಿ. ದೇವಸ್ಥಾನದಲ್ಲಿ ಲೈಂಗಿಕ ಶಿಲ್ಪ ಏಕೆಂದ್ರೆ ಹಲವಾರು ದೇವಸ್ಥಾನಗಳನ್ನ ಆಗ ಇಂಥ ಚಟುವಟಿಕೆಗಳಿಗೆ ಬಳಸ್ತಿದ್ರು ಅನ್ನುವ ಮಾತು ಕೂಡ ಇದೆ. ಆ ಕಾರಣಕ್ಕಾಗಿ ಎಲ್ಲ ರೀತಿಯ ಲೈಂಗಿಕ ಶಿಲ್ಪವನ್ನ ದೇವಸ್ಥಾನಗಳಲ್ಲಿ ಇರುವುದನ್ನು ನಾವು ಇವತ್ತಿಗೂ ಕಾಣ್ತಾ ಇದ್ದೇವೆ. ಇದೆಲ್ಲ ವಸ್ತುಸ್ಥಿತಿ ಹೀಗಿರುವಾಗ ಜನ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದನ್ನೆಲ್ಲ ಅರ್ಥ ಮಾಡಿಕೊಂಡ್ರೆ ಶರಣರು ಹೇಳಿದ್ರು, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದರೆ ಎನ್ನನ್ನೇಕೆ ಸಲಹೆ? ಆರೈದು ಕುಡಿಕೆ ಉದಕವನ್ನೆರೆವೆ, ಹಸಿವಾದಾಗ ಒಂದು ತುತ್ತು ಓಗರವನ್ನಿಕ್ಕುವೆ, ನಾ ದೇವ ಕಾಣ ನೀ ದೇವನಲ್ಲ ಅಂತಕ್ಕಂಥ ತಿರಸ್ಕರಣೆಯ ಮಾತನ್ನು ಅಲ್ಲಮ ಪ್ರಭುಗಳು ಖಚಿತವಾಗಿ ಹೇಳ್ತಾರೆ. ದೇವರು ಎಲ್ಲ ಕಡೆ ಇದ್ರೆ ಆ ಇರುವ ದೇವರು ನನ್ನೊಳಗೂ ಇಲ್ವೇ? ಈ ಪ್ರಶ್ನೆ ನಾವು ಯಾವತ್ತು ಮಾಡಿಕೊಳ್ತೀವೋ ಅವತ್ತು ನಿಜವಾದ ದೇವರ ಹುಡುಕಾಟ ಶುರುವಾಗ್ತದೆ. ಆತ್ಮ ಸಾಕ್ಷಿಯೇ ದೇವರು, ಸತ್ಯವೇ ದೇವರು, ದೇವರು ಸತ್ಯ ಅಲ್ಲ, ಸತ್ಯವೇ ದೇವರು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ದೇವಸ್ಥಾನಗಳ ಸುತ್ತ ಒಂಥರ ಹುತ್ತ ಇದೆ. ಆ ಹುತ್ತದೊಳಗೆ ಹೊಕ್ಕು ಏನು ಮಾಡಲಿಕ್ಕೆ ಆಗೋದಿಲ್ಲ. ಹುತ್ತವ ಬಡಿದಡೆ ಹಾವು ಸಾಯಬಲ್ಲದೆ, ಅಘೋರ ತಪವ ಮಾಡಿದಡರು ಅಂತರಂಗ ಶುದ್ಧವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವಂತೆ. ಬರೀ ಕಾಟಾಚಾರದ ದೇವಸ್ಥಾನದ ಒಳಗಡೆ ಹೋಗಿ ಬರೋದ್ರಿಂದ ಒಳಗಡೆ ಹುತ್ತದಲ್ಲಿರ್ತಕ್ಕಂಥ, ಮನಸ್ಸಿನೊಳಗಡೆ ಇರತಕ್ಕಂಥ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಈ ಅರಿಷಡ್ವರ್ಗಗಳು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲ ಇವನ್ನು ಕೊಲ್ಲಬೇಕು. ಇವನ್ನು ಕೊಂದು ನಾವು ದೇವಸ್ಥಾನಗಳಿಗೆ ಹೋಗ್ಬೋದು, ಇನ್ಯಾವ್ದು ಕಡೆಗಾದ್ರೂ ಹೋಗ್ಬೋದು. ಅವೆಲ್ಲ ಒಳಗಡೆಗೆ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆ ಪೂಜಾರಿಗೆ ಎಷ್ಟು ಲಾಭ. ನಿಜವಾಗಿ ದೇವಸ್ಥಾನ ಅಂದ್ರೆ ಯಾವುದು? ನೀನೇ ದೇವ, ನೀನೇ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ. ಹೊನ್ನ ಕಳಶ ಇದು, ತಲೆ ಇದೆ. ಈ ಹೊನ್ನ ಕಳಶದಲ್ಲಿ ಕಲ್ಮಶವಾದ್ದನ್ನು ಇಟ್ಟುಕೊಳ್ಳಬಾರದು, ಕೊಳೆತದ್ದನ್ನು ಇಟ್ಟುಕೊಳ್ಳಬಾರದು. ಮಿದುಳು ಇದೆ, ಮಿದುಳು ಕೊಳಿಬಾರದು, ಕೊಳೆಯದ ಹಾಗೆ ನೋಡಿಕೊಳ್ಳಬೇಕು. ಆಗ ಮಾತ್ರ ಇದಕ್ಕೆ ಬೆಲೆ ಇದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.